Hi friends, welcome to my channel. ಇದು ರಶ್ಮಿಸ್ ವ್ಲಾಗ್ಸ್. ಇವತ್ತಿನ ದಿನದಲ್ಲಿ ನಮ್ಮ ಅಡುಗೆ ಮನೆಯಲ್ಲಿ ಒಂದು ಟೊಮೊಟೊ ತೊಗೊಂಡು ಹೇಗೆ ಫೇಶಿಯಲ್ ಮಾಡಿಕೊಂಡು ಕ್ಲಿಯರ್ ಗ್ಲೋಯಿಂಗ್ ವೈಟ್ನಿಂಗ್ ಸ್ಕಿನ್ ಹೇಗೆ ಮಾಡ್ಕೊಳ್ಬಹುದು ಅಂತ ಹೇಳ್ಬಿಟ್ಟು ತಿಳಿಸ್ಕೊಡೋಕೆ ಬಂದಿದ್ದೀನಿ. ಇದರಲ್ಲಿ ಸಿಂಪಲ್ ಸ್ಟೆಪ್ಸ್ ಇದೆ. ಅದರಲ್ಲಿ ಮೊದಲನೇದಾಗಿ ಕ್ಲೆನ್ಸಿಂಗ್, ಎರಡನೇದಾಗಿ ಸ್ಕ್ರಬ್ಬಿಂಗ್, ಥರ್ಡ್ ಒನ್ ಮೂರನೇದಾಗಿ ಮೂರು ಸ್ಟೆಪ್ ತೊಗೊಂಡು ನಾವು ಹೇಗೆ glowing, clear, spotless whitening skin ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡೋಕೆ ಬಂದಿದ್ದೀನಿ. ಇದಕ್ಕೆ ಯಾವುದೇ ರೀತಿ ಸಲೂನ್ಗೆ ಹೋಗಬೇಕಾಗೋದಿಲ್ಲ, ಹಾಗೆ ತುಂಬ ಕಷ್ಟಪಡಬೇಕಾಗಂಥದ್ದು ಇಲ್ಲ. ತುಂಬ ಈಸಿ ಸ್ಟೆಪ್ ಇದು, ಮನೆಯಲ್ಲೇ ಮಾಡ್ಕೊಳ್ಬೋದು. ನಮ್ಮ ಕಿಚನ್ಗೆ ನಾವು ಹೋದರೆ ಅಲ್ಲಿ ನಮಗೆ ಬೇಕಾದಂಥ ಇಂಗ್ರೀಡಿಯೆಂಟ್ಸ್ ಎಲ್ಲದು ನಮಗೆ ಸಿಗುತ್ತೆ. ಅದರಲ್ಲೇ ಬೇಕಾದ್ರೆ ನಾವು ಫೇಶಿಯಲ್ನ ನಾವು ಮಾಡ್ಕೊಳ್ಬೋದು. ಅದನ್ನು ಮನೆಯಲ್ಲೇ ಯೂಸ್ ಮಾಡಿಕೊಂಡು ಫೇಶಿಯಲ್ನ ಮಾಡ್ಕೊಳ್ಬೋದು ಸ್ಪಾ ಥರ. ಬನ್ನಿ, ಅದನ್ನು ನಾನು ಹೇಗೆ ಅಂತೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಗೊತ್ತಲ್ವ, ಯಾರ್ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವೆಲ್ಲರೂ ಲೈಕ್ ಮಾಡಿದ್ದೀರ ಅಂತ ಹೇಳಿದ್ರೆ ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ನಾನು ತಿಳ್ಕೊತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸೆಲೂನ್ನಲ್ಲಿ ಫೇಶಿಯಲ್ಗೆ ಎಷ್ಟು ಎಕ್ಸ್ಪೆನ್ಸಿವ್ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಲ್ವಾ? ಈಗ ಸ್ಟಾರ್ಟಿಂಗ್ಗೆ 800ರಿಂದ ಶುರುವಾಗುತ್ತೆ. ಒಳ್ಳೆ ಸಲೂನ್ ಅಂದರೆ ಕಮ್ಮಿಯಾಗೆ ಸಿಗುತ್ತೆ, ಬಟ್ ಒಳ್ಳೆ ಫೇಶಿಯಲ್ ಅಂದರೆ ನಿಮಗೆ 800ರಿಂದನೇ ಶುರುವಾಗೋದು. ಯಾವುದೇ ರೀತಿ ಖರ್ಚಿಲ್ಲದೇ ಒಂದು ಟೊಮೊಟೊದಿಂದ ಹೇಗೆ ಫೇಶಿಯಲ್ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಇವಾಗ ನಾನು ತೋರಿಸ್ಕೊಡ್ತೀನಿ. ಹಾಗೆ ನೀವು ನಂಬಲ್ಲ, ಒಂದು 3 ತಿಂಗಳ ಹಿಂದೆ ನನ್ನ ಫೇಸ್ ಯಾವ ಥರ ಆಗಿತ್ತು ಅಂತ ಹೇಳ್ಬಿಟ್ಟು ನಿಮಗೆ ಫೋಟೋ ಸಮೇತ ತೋರಿಸ್ತೀನಿ. ಆ ಥರ ಆಗಿರೋ ಫೇಸ್ನ ನಾನು ಹೋಮ್ ರೆಮಿಡಿನೇ ಮಾಡಿಕೊಂಡು ನಾವು ಫೇಸ್ ಈ ರೀತಿ ತಂದ್ಕೊಂಡಿದ್ದೀನಿ. ಇವಾಗ ಸದ್ಯಕ್ಕೆ ತುಂಬಾ ಹಾಳಾಗೋಗಿತ್ತು ನನ್ನ ಫೇಸ್. ಅದು ಯಾವುದೋ ನನ್ನ ಫ್ರೆಂಡು ಯಾವುದೋ ಒಂದು ಕ್ರೀಮ್ ಇದು ಫೆಮ್ಮಿಂದ ಯೂಸ್ ಮಾಡು ಅಂತ ಹೇಳಿಬಿಟ್ಟು ಕ್ರೀಮ್ ನಾನು ಯೂಸ್ ಮಾಡಿದ್ದೆ. ಅದು ನೋಡಿದ್ರೆ ಮುಖನೇ ಹಾಳಾಗೋಗಿತ್ತು. ಈಗ ಇಷ್ಟರ ಮಟ್ಟಿಗೆ ಬಂದಿದೆ ಮುಖ. ಒಂದು 3 ತಿಂಗಳಿನ ಹಿಂದಿಂದು ಫೋಟೋ ನಿಮಗೆ ತೋರಿಸ್ತೀನಿ, ನೋಡಿ ಹೇಗಾಗಿತ್ತು ಅಂತ ಹೇಳ್ಬಿಟ್ಟು. ಅದ್ರ ಮೇಲೆ ಈ ಥರ ಎಲ್ಲ ನಾನು ಫೇಶಿಯಲ್ ಮನೆಯಲ್ಲೇ ಸಿಗೋಂಥದ್ದೆಲ್ಲ ನಾನು ರೆಮಿಡಿಯಂಟ್ಸ್ ಎಲ್ಲ ತೊಗೊಂಡು ನಾನು ಹೇಗೆ ಫೇಶಿಯಲ್ ಮಾಡ್ಕೊಂಡು ಹೀಗೆಲ್ಲ ಫೇಶಿಯಲ್ ಮಾಡಿಕೊಂಡು ಈ ಥರ ಮುಖ ನಾನು ಮಾಡ್ಕೊಂಡಿರೋದು ಇವಾಗ ಸದ್ಯಕ್ಕೆ. ಬನ್ನಿ ಶುರು ಮಾಡೋಣ. ಈಗ ಫಸ್ಟು ಕ್ಲೆನ್ಸಿಂಗ್. ಕ್ಲೆನ್ಸಿಂಗ್ ಮಾಡುವುದರಿಂದ ನಮ್ಮ ಮುಖದಲ್ಲಿ ಡರ್ಟ್ ಈ ಥರ ಏನಾದರೂ ಒಂದು ಇದ್ದರೆ ಅದನ್ನು ರಿಮೂವ್ ಮಾಡೋದಕ್ಕೋಸ್ಕರ ಹೆಲ್ಪ್ ಮಾಡುತ್ತಿದ್ದು, ಮತ್ತು ಮುಖನ ತುಂಬ ಚೆನ್ನಾಗಿ ಕ್ಲೀನ್ ಮಾಡುತ್ತೆ.
ಹಾಗೆ ಬನ್ನಿ, ಇವಾಗ ಒಂದು ಟೊಮೊಟೊ ತೊಗೊಂಡು ಕ್ಲೆನ್ಸಿಂಗ್ ಹೇಗೆ ಪ್ರಿಪೇರ್ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ಒಂದು ಟೊಮೊಟೊ ತೊಗೊಂಡು ಮಿಕ್ಸಿ ಜಾರಕ್ಕೆ ಹಾಕಿಬಿಟ್ಟು ಈ ಥರ ಗ್ರೈಂಡ್ ಮಾಡ್ಕೊಳ್ಬೇಕು, ಈ ಥರ ಪೇಸ್ಟ್ ಮಾಡ್ಕೊಳ್ಬೇಕು, ಟೊಮೊಟೊ ಪೇಸ್ಟ್. ಒಂದು ಚಮಚ ಹಾಲು, ಕಾಯಿಸದೇ ಇರೋ ಹಾಲು, ಕಾಯಿಸದೇ ಇರೋ ಹಾಲು 1 ಚಮಚ, ಹಾಗೆ 1 ಚಮಚ ಟೊಮೊಟೊ, 1 ಚಮಚ ಟೊಮೊಟೊ ಪೇಸ್ಟ್. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. Cleanser ready. ನಾವು ಇದಕ್ಕಿವಾಗ ಹಾಲು ಟೊಮೊಟೊ ಎರಡನ್ನೂ ಮಿಕ್ಸ್ ಮಾಡಿದ್ದೀವಿ. ಟೊಮೊಟೊ ಇದು ಸನ್ ಟ್ಯಾನ್ ರಿಮೂವ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಏನಾದರೂ ಟ್ಯಾನ್ ಆಗಿದ್ದರೆ ಹಾಗೆ ಸ್ಕಿನ್ ಲೈಟ್ನಿಂಗಿಗೂ ಕೂಡ ಹೆಲ್ಪ್ ಮಾಡುತ್ತೆ. ಏನಾದರೂ ಪಿಂಪಲ್ ಮಾರ್ಕ್ ಇದ್ದರೆ ಅದನ್ನು ಕಮ್ಮಿ ಮಾಡಿ ಕ್ಲಿಯರ್ ಸ್ಪಾಟ್ಲೆಸ್ ಸ್ಕಿನ್ ಕೊಡೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಟೊಮೊಟೊ ಅಲ್ಲಿ ವಿಟಮಿನ್ ಸಿ ಇದೆ. ಇದು ನಮ್ಮ ಮುಖಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಇದನ್ನು ನೀವು 5 ಮಿನಿಟ್ಸ್ ಮಸಾಜ್ ಮಾಡಿ. ಹಾಗೆ ನೀವು ಯಾವುದೇ ಫೇಶಿಯಲ್ ಮಾಡೋ ಟೈಮಲ್ಲಿ, ನಾನು ಯಾವಾಗಲೂ ಈ ಥರ ಬ್ಯೂಟಿ ಟಿಪ್ ಕೊಡೋ ಟೈಮಲ್ಲಿ ಹೇಳಿರ್ತೀನಿ ಫಸ್ಟೇ, ಈ ಥರ ಫೇಶಿಯಲ್ ಮಾಡೋಕ್ಕಿಂತ ಮುಂಚೆ ನಿಮ್ಮ ಮುಖದಲ್ಲಿ ಯಾವುದೇ ರೀತಿ ಕ್ರೀಮ್ ಇರಬಾರ್ದು, ಯಾವುದೂ ಇರಬಾರ್ದು. ಮುಖಕ್ಕೆ ಯಾವುದೇ ರೀತಿ ಕ್ರೀಮ್ ಪೌಡರ್ ಯಾವುದೂ ಯೂಸ್ ಮಾಡಿರಬಾರ್ದು. ಮುಖ ಕ್ಲೀನಾಗಿ ಇಟ್ಕೊಂಡಿರಬೇಕು. ಈ ಥರ ಮಸಾಜ್ ಮಾಡಿ 5 ಮಿನಿಟ್ಸ್. ಇದನ್ನು ನೀವು ಫೇಸ್ಗೂ ಅಪ್ಲೈ ಮಾಡ್ಬೋದು, ಹಾಗೆ ನೆಕ್ಕಿಗೆ ಕೂಡ ಅಪ್ಲೈ ಮಾಡ್ಬೋದು. ಇಲ್ಲಿ ಕತ್ತತ್ರನೂ ಹಿಂಗೆ ಅಪ್ಲೈ ಮಾಡ್ಬೋದು. ಕತ್ತತ್ರನೂ ಕಪ್ಪಾಗಿದ್ದರೂ ಕೂಡ ಅದನ್ನು ಕೂಡ ಕಮ್ಮಿ ಮಾಡುತ್ತೆ ನಿಮಗೆ. ಈ ಥರ 5 ಮಿನಿಟ್ಸ್ ಮಸಾಜ್ ಮಾಡಿ. ಈ ಥರ 5 ಮಿನಿಟ್ಸ್ ಮಸಾಜ್ ಮಾಡಿ. ಟೊಮೊಟೊ ಜೊತೆ ಹಾಲು ಕೂಡ ಮಿಕ್ಸ್ ಮಾಡಿದ್ದೀವಿ. ನಿಮ್ಮ ಸ್ಕಿನ್ಗೆ ಇದು ಲೈಟ್ನಿಂಗ್ ಮಾಡೋಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ ಹಾಲು. ಈ ಹಾಲು ಚೆನ್ನಾಗಿ ಮಾಯ್ಶ್ಚರೈಸ್ ಮಾಡುತ್ತೆ. ಇದನ್ನು ಹೀಗೆ ನಾವು 5 ಮಿನಿಟ್ಸ್ ಮಸಾಜ್ ಮಾಡಿಬಿಟ್ಟು ಫೇಸ್ ವಾಶ್ ಮಾಡ್ಕೊಂಡು ಬನ್ನಿ. ನಾನಿವಾಗ ಫೇಸ್ ವಾಶ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಫೇಸ್ ವಾಶ್ ಮಾಡ್ಕೊಂಡು ಬಂದೆ. ಹಾಗೆ ಇದನ್ನು ಯಾವ ಸ್ಕಿನ್ ಟೈಪ್ನವ್ರು ಬೇಕಾದ್ರೆ ಯೂಸ್ ಮಾಡ್ಬೋದು. ಆಯಿಲಿ ಸ್ಕಿನ್ನವರಾಗಲಿ, ಡ್ರೈ ಸ್ಕಿನ್ನವರಾಗಲಿ, ಯಾರೇ ಬೇಕಾದ್ರೂ ಮಾಡ್ಕೊಬೋದು ಇದನ್ನು. ಸೆಕೆಂಡ್ ಸ್ಟೆಪ್ ಬಂದ್ಬಿಟ್ಟು ಸ್ಕ್ರಬ್ಬಿಂಗ್. ಈ ಸ್ಕ್ರಬ್ಬಿಂಗ್ ಡೆಡ್ ಸ್ಕಿನ್ಸ್ ಏನಿರುತ್ತೆ ಅದು ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ವೈಟ್ ಹೆಡ್ಸ್, ಬ್ಲ್ಯಾಕ್ ಹೆಡ್ಸ್ ಇವನ್ನೆಲ್ಲ ರಿಮೂವ್ ಮಾಡ್ಕೊಳಕ್ಕೋಸ್ಕರ ನಾವು ಸ್ಕ್ರಬ್ಬಿಂಗ್ ಮಾಡ್ಕೋತೀವಿ. ವಾರದಲ್ಲಿ 2 ಸಾರಿ ಸ್ಕ್ರಬ್ಬಿಂಗ್ ಮಾಡಿ ಅಂತ ಹೇಳ್ಬಿಟ್ಟು ನಾನು ಯಾವುದೇ ವಿಡಿಯೋ ಮಾಡೋದಿದ್ರೂ ಮಾಡುವಾಗ ಕೂಡ ನಾನು ಹೇಳ್ತೀನಿ, ವಾರದಲ್ಲಿ 2 ಸತಿ ಸ್ಕ್ರಬ್ಬಿಂಗ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಅದು ನ್ಯಾಚುರಲ್ ಆಗಿ ಇರಲಿ, ಇಲ್ಲಾಂದರೆ ಯಾವುದಾದ್ರೂ ಸ್ಕ್ರಬ್ಬಿಂಗ್ ಕ್ರೀಮ್ ತೊಗೊಂಡು ಯಾವುದಾದ್ರೂ ಬೇಕಾದ್ರೆ ನೀವು ಯೂಸ್ ಮಾಡ್ಕೊಳ್ಳಿ. ಒಟ್ಟಿನಲ್ಲಿ ಸ್ಕ್ರಬ್ಬಿಂಗ್ ಮಾಡ್ಕೊಳ್ಳಿ. ಇವಾಗ ಸ್ಕ್ರಬ್ ಹೇಗೆ ರೆಡಿ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ಈಗ 1 ಚಮಚ ಅಕ್ಕಿ ಹಿಟ್ಟು, 1 ಚಮಚ ಅಕ್ಕಿ ಹಿಟ್ಟು, ಹಾಗೆ 1 ಚಮಚ ಸಕ್ಕರೆ. 1 ಚಮಚ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ, 1 ಚಮಚ ಸಕ್ಕರೆ, 1 ಚಮಚ ಸಕ್ಕರೆ, ಹಾಗೆ 1 ಚಮಚ ಟೊಮೊಟೊ ಪೇಸ್ಟ್. ಇದಕ್ಕಿವಾಗ ಇದಕ್ಕಿವಾಗ 1 ಚಮಚ ಟೊಮೊಟೊ ಪೇಸ್ಟ್ ಹಾಕಿದ್ದೀನಿ. ಹಾಗೆ 1 ಚಮಚ ಸಕ್ಕರೆ, 1 ಚಮಚ ಅಕ್ಕಿ ಹಿಟ್ಟು, ಮೂರನ್ನು ಹಾಕ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ಈ ಅಕ್ಕಿ ಹಿಟ್ಟು ಡೆಡ್ ಸ್ಕಿನ್ಸ್ ಎಲ್ಲ ರಿಮೂವ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದನ್ನು ಹೀಗೆ ಸರ್ಕ್ಯುಲರ್ ಟೈಪಲ್ಲ ಮಸಾಜ್ ಮಾಡಬೇಕು. ಸಕ್ಕರೆ ಕೂಡ ನ್ಯಾಚುರಲ್ ಸ್ಕ್ರಬ್ಬಾಗಿ ಹೆಲ್ಪ್ ಮಾಡುತ್ತೆ. ಮುಖದ ಮೇಲಿನ ಡ್ರೈ ಸ್ಕಿನ್ ಮತ್ತು ಡೆಡ್ ಸ್ಕಿನ್ ಸೆಲ್ಸ್ ಎಲ್ಲ, ಮತ್ತು dead skin cells, blackheads, white heads, ಚಿಕ್ಕ ಚಿಕ್ಕದು ಪಿಂಪಲ್ ಎಲ್ಲರೂ ಇತ್ತು ಅಂದರೂ ಕೂಡ ಇದನ್ನು ಕೂಡ ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಈ ಸ್ಕ್ರಬ್ ಮಾಡ್ಕೊಳ್ಳುವಾಗ ಇಲ್ಲಿ ಮೂಗತ್ರ, ಇಲ್ಲಿ ಈ ಪ್ಲೇಸಲ್ಲಿ ಮಸಾಜ್ ಮಾಡ್ಕೊಳ್ಳಿ ಸ್ವಲ್ಪ, ಯಾಕಂದರೆ ಮತ್ತು ಈ ಪ್ಲೇಸ್ ಇದೆ ಇಲ್ಲಿ, ಯಾಕಂದರೆ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಎಲ್ಲದು ಈ ಭಾಗದಲ್ಲೇ ನಿಮಗೆ ಜಾಸ್ತಿ ಆಗೋದು. ಈ ಮೂಗು ಪಕ್ಕದಲ್ಲಿ, ಇಲ್ಲಿ ಮತ್ತು ಇಲ್ಲಿ, ಇಲ್ಲಿ ಇದಿಷ್ಟು ಭಾಗ ಮಾತ್ರ ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ಳಿ.
ಅಲ್ಲೇ ಜಾಸ್ತಿ ಆಗೋದು, ಬ್ಲ್ಯಾಕ್ ಹೆಡ್ಸ್ ಆಗಲಿ ವೈಟ್ ಹೆಡ್ಸ್ ಆಗಲಿ ಅಲ್ಲೇ ಜಾಸ್ತಿ ಆಗೋದು. ಮತ್ತು ಹಾಗೆಯೇ ಇದನ್ನು 5 ಮಿನಿಟ್ಸ್ ಹಂಗೆ ಸ್ಕ್ರಬ್ ಮಾಡ್ಕೊಳ್ಳಿ. 5 ಮಿನಿಟ್ಸ್ ಸ್ಕ್ರಬ್ ಮಾಡಾದಮೇಲೆ ನಾರ್ಮಲ್ ವಾಟರಲ್ಲಿ ಫೇಸ್ ವಾಶ್ ಮಾಡ್ಕೊಳ್ಳಿ. ನಾನು ಇವಾಗ ಫೇಸ್ ವಾಶ್ ಮಾಡ್ಕೊಂಡು ಬರ್ತೀನಿ. ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ ನಾನು. ಇವಾಗ ಸ್ಟೆಪ್ ಅಂತ ಸ್ಟೆಪ್ ಇವಾಗ ಫೇಸ್ ಪ್ಯಾಕ್. ಈ ಫೇಸ್ ಪ್ಯಾಕ್ ಯಾಕೆ ನಾವು ಮಾಡ್ಕೋತೀವಿ ಅಂತ ಹೇಳಿದ್ರೆ, ನಮ್ಮ ಮುಖ ಚೆನ್ನಾಗಿ ಮಾಯ್ಶ್ಚರೈಸ್ ಆಗಲಿ ಅಂತ ಹೇಳಿಬಿಟ್ಟು ಈ ಫೇಸ್ ಪ್ಯಾಕ್ ಮಾಡ್ಕೊಳ್ಳೋದು. ಮತ್ತು ಯಾವುದೇ ಥರ ಡಾರ್ಕ್ ಸ್ಪಾಟ್ಸ್ ಇದ್ದರೆ ಕೂಡ ಅದು ಕಡಿಮೆ ಮಾಡುತ್ತೆ ಅಂತಲೇ ಹೇಳ್ಬೋದು. ಈ ಫೇಸ್ ಪ್ಯಾಕ್ ವಾರದಲ್ಲಿ ಒಂದು ಸತಿ ಯೂಸ್ ಮಾಡ್ಕೊಳ್ಳಿ. ಹಾಗೆ ಇದು ನ್ಯಾಚುರಲ್ ಆಗ್ಲೂ ನೀವು ಯೂಸ್ ಮಾಡ್ಕೊಳ್ಬೋದು, ಇಲ್ಲ ನಿಮಗೆ ಯಾವ್ದು ಇಷ್ಟನೋ ಅದನ್ನೇ ತೊಗೊಳ್ಬೇಕಾದ್ರೂ ನೀವು ಫೇಸ್ ಪ್ಯಾಕ್ ಮಾಡ್ಕೊಳ್ಬೋದು. ಇವಾಗ ಫೇಸ್ ಪ್ಯಾಕ್ ಹೇಗೆ ರೆಡಿ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ಇದಕ್ಕಿವಾಗ 1 ಚಮಚ ಟೊಮೊಟೊ ಪೇಸ್ಟ್ ಮತ್ತು 1 ಚಮಚ ಕಡಲೆ ಹಿಟ್ಟು, 1 ಚಮಚ ಕಡಲೆ ಹಿಟ್ಟು, ಹಾಗೆ ಸ್ವಲ್ಪ ಅರಿಶಿನ, 1 ಚಮಚ ಮೊಸರು. ಇದಕ್ಕಿವಾಗ 1 ಚಮಚ ಟೊಮೊಟೊ ಜ್ಯೂಸ್ ಮತ್ತು 1 ಚಮಚ ಕಡಲೆ ಹಿಟ್ಟು ಹಾಕಿದ್ದೀನಿ. ಹಾಗೆ 1 ಚಮಚ ಅರಿಶಿನ ಹಾಕ್ಕೊಳ್ಬೇಕು. ಹಾಗೆ 1 ಚಮಚ ಮೊಸರು, 1 ಚಮಚ ಮೊಸರು, ಯಾವುದಾದ್ರೂ ಮೊಸರು ತೊಗೊಳ್ಬೋದು, ಪರವಾಗಿಲ್ಲ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹೀಗೆ ಸರ್ಕ್ಯುಲರ್ ಟೈಪಲ್ಲೇ ಮತ್ತು ಫೇಸ್ ಪ್ಯಾಕ್ ಮಾಡ್ಕೊಳ್ಬೇಕು. ಹಾಗೆ ಇದರಲ್ಲಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲದೂ ಕೂಡ ನಮ್ಮ ಫೇಸ್ಗೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಹಳದಿ ಆಗಿರ್ಬೋದು, ನಿಮ್ಮ ಸ್ಕಿನ್ಗೆ ತುಂಬ ಒಳ್ಳೆಯದು ಅರಿಶಿಣ. ಹಳದಿಯಿಂದ ಏನೇನು ಉಪಯೋಗ ಆಗುತ್ತೆ ಅಂತೇಳ್ಬಿಟ್ಟು ಒಂದು ವಿಡಿಯೋ ಮಾಡಿದ್ದೀನಿ, ಅದು ಆ ವಿಡಿಯೋ ಕೂಡ ಬಿಡ್ತೀನಿ, ಬರುತ್ತೆ ಆ ವಿಡಿಯೋ, ಹಳದಿಯಿಂದ ಏನೇನು ಉಪಯೋಗ ಇದೆ ಅಂತ ಹೇಳಿಬಿಟ್ಟು. ಹಾಗೆ ಮೊಸರು ಕೂಡ ನಿಮ್ಮ ಮುಖಕ್ಕೆ ಮಾಯ್ಶ್ಚರೈಸ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ನಿಮ್ಮ ಸ್ಕಿನ್ಗೆ ತುಂಬ ಒಳ್ಳೆಯದು ಮೊಸರು. ಹಾಗೆ ಇವಾಗ ಟೊಮೊಟೊ ಕೂಡ ಯೂಸ್ ಮಾಡಿದ್ದೀವಿ ಇದಕ್ಕೆ. ಆ ಟೊಮೊಟೊಯಿಂದ ಏನೆಲ್ಲ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈಗಾಗಲೇ ನಾನು ಹೇಳಿದ್ದೀನಿ. ಕಡಲೆ ಹಿಟ್ಟು ಕೂಡ, ಕಡಲೆ ಹಿಟ್ಟನ್ನು ಯೂಸ್ ಮಾಡಿದ್ದೀನಿ. ಕಡಲೆ ಹಿಟ್ಟು ಕೂಡ ನಿಮ್ಮ ಸ್ಕಿನ್ಗೆ ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ ಇದನ್ನು ಕೂಡ, ಯಾವುದು ಕಡಲೆ ಹಿಟ್ಟು.
ಈ ಫೇಸ್ ಪ್ಯಾಕ್ ಯೂಸ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ ಡ್ರೈ ಇದ್ದರೆ ಅದನ್ನು ಕೂಡ ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಪಿಂಪಲಿಂದ ಮಾರ್ಕ್ ಆಗಿದ್ದರೂ ಕೂಡ ಅದನ್ನು ಕೂಡ ನಿಮಗೆ ಕಡಿಮೆ ಆಗೋದಕ್ಕೂ ಹೆಲ್ಪ್ ಮಾಡುತ್ತೆ. ಫೈನಲ್ ಆಗಿ ಗ್ಲೋಯಿಂಗ್ ಮತ್ತು ವೈಟ್ನಿಂಗ್ ಸ್ಕಿನ್ ಸಿಗುತ್ತೆ ಇದರಿಂದ. ಈ ಪ್ಯಾಕ್ನ ಅದೇ ಹೇಳಿದ್ನಲ್ಲ ಅವಾಗಲೂ ಹಾಗೆ ಹೇಳಿದೆ, ಅಂದರೆ ಆಯಿಲಿ ಸ್ಕಿನ್ ಆಗಲಿ, ಡ್ರೈ ಸ್ಕಿನ್ನವರಾಗಲಿ, ಯಾವುದೇ ಸ್ಕಿನ್ ಟೈಪ್ನವರಾಗ್ಲೂ ನೀವು ಯೂಸ್ ಮಾಡ್ಬೋದು ಇದನ್ನು, ಏನೂ ಪ್ರಾಬ್ಲಮ್ ಇಲ್ಲ. ಇದನ್ನು ಅರ್ಧ ಗಂಟೆ ಬಿಟ್ಟು ಫೇಸ್ ವಾಶ್ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ. ಇದನ್ನು ಡೈಲಿ ಅಪ್ಲೈ ಮಾಡಿದ್ರೂ ನಿಮಗೆ ತುಂಬ ಒಳ್ಳೆಯದನ್ನೇ ಸ್ಕಿನ್ಗೆ. ಇದನ್ನು ಡೈಲಿ ಅಪ್ಲೈ ಮಾಡಿದ್ರೆ ನಿಮ್ಮ ಸ್ಕಿನ್ ಇನ್ನೂ ಚೆನ್ನಾಗಿ ನೀವು ನೋಡ್ಕೊಳ್ಬೋದು. ಫ್ರೀ ಇದ್ದಾಗ ಯಾವಾಗಾದ್ರೂ ನೀವು ಇದನ್ನು ಫೇಸ್ ಪ್ಯಾಕನ್ನ ಯೂಸ್ ಮಾಡ್ಕೊಳ್ಳಿ, ಒಳ್ಳೆಯದು. ವಾರಕ್ಕೆ ಒಂದು ಸರಿ ಆದರೂ ಮಾಡ್ಕೊಳ್ಳಿ, ಡೈಲಿ ಅಪ್ಲೈ ಮಾಡ್ಕೊಳ್ಳಿ, ಏನೂ ಪರವಾಗಿಲ್ಲ. ನೀವು ಎಷ್ಟು ಸಾರಿ ಹಚ್ಕೋತೀರ ಫೇಸ್ ಪ್ಯಾಕ್ನ ಫೇಸ್ಗೆ ಅಷ್ಟು ಒಳ್ಳೆಯದು. ನಾನು ಕೂಡ ಇವಾಗ ಹಾಫ್ ಆ್ಯನ್ ಅವರ್ ಬಿಟ್ಟು ಫೇಸ್ ವಾಶ್ ಮಾಡಿಕೊಂಡು ಬರ್ತೀನಿ. ಇದು ಫುಲ್ ಡ್ರೈ ಆಗಬೇಕು, ಡ್ರೈ ಆದಮೇಲೆ ಫೇಸ್ ವಾಶ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇವಾಗ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ.
Advanced joint muscle spray ಸೋತ್ರೆ ನೀವು ಗೆಲ್ತೀರಾ.
ಹೇಳಿದ್ನ, ಇದನ್ನು ಫೇಶಿಯಲ್ನ ವಾರಕ್ಕೆ ಒಂದು ಸಾರಿ ಮಾಡ್ಕೊಳ್ಳಿ. ಫ್ರೀ ಇದ್ದಾಗಲೆಲ್ಲನೂ ನೀವು ಮಾಡ್ಕೊಳ್ಳಿ ಫೇಸ್ ಫೇಶಿಯಲ್ಲು. ನಿಮ್ಮ ಫೇಸ್ನ ನೀವು ಚೆನ್ನಾಗಿ ಇಟ್ಕೊಳ್ಬೇಕು ಅಂತ ಹೇಳಿದ್ರೆ ಡೈಲಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ, ಫೇಸ್ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈಗ ಟೊಮೊಟೊಯಿಂದ ಫೇಶಿಯಲ್ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ತಿಳಿಸ್ಕೊಟ್ಟಿದ್ದೀನಿ. ಹಾಗೆಯೇ ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.